ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂ ಭೂರ್ಭುವಸ್ವ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಪ್ರಿಯ ವೀಕ್ಷಕರೇ, Makara Rashi June 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಜೂನ್ ತಿಂಗಳಲ್ಲಿ ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ಮಕರ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಷಯವನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಮೇ 6ನೇ ತಾರೀಕಿಗೆ ವಿಡಿಯೋವನ್ನ ಮಾಡ್ತಾ ಇರೋದ್ರಿಂದ ನಿಮಗೆ ಮೊದಲೇ ಎಲ್ಲ ವಿಷಯಗಳು ಗೊತ್ತಾಗ್ಲಿ, ತಿಂಗಳು ಏನು ನೀವು ಯಾವ ರೀತಿ ಜೂನ್ ತಿಂಗಳಲ್ಲಿ ಇರಬೇಕು ಅನ್ನುವಂಥ ವಿಚಾರಕ್ಕೋಸ್ಕರ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ನಿಮ್ಗೆಲ್ಲ ಗೊತ್ತಿದೆ, ಗುರು ಸಂಚಾರ ಫಲ ನೀವೆಲ್ಲ ನೋಡಿದೀರಾ ಅನ್ಸುತ್ತೆ. ಯಾರು ನೋಡಿಲ್ವೋ ಅವರೆಲ್ಲ ನಮ್ಮ ಚಾನಲ್ ಅಲ್ಲಿ ನೋಡ್ಬೋದು. ಗುರು ಈಗ ಅತಿಚಾರಿ. ಅತಿಚಾರಿ ಅಂದ್ರೆ ಏನ್ ಗುರುಜಿ? ಆಕ್ಸಲರೇಟೆಡ್ ಮೋಷನ್. ಒಂದೇ ವರ್ಷದಲ್ಲಿ ಗುರು ಮೂರು ರಾಶಿಗಳನ್ನ ರಾಶಿ ಪರಿವರ್ತನೆ ಆಗ್ತಾನೆ. ವೃಷಭ ರಾಶಿ, ಮಿಥುನ ರಾಶಿ ಮತ್ತೆ ಕರ್ಕಾಟಕ ರಾಶಿ. ಗುರು ಅದನ್ನ ಆಕ್ಸಲರೇಟೆಡ್ ಮೋಷನ್. ಗುರು ಆಕ್ಸಲರೇಟೆಡ್ ಮೋಷನ್ ಅಂದ್ರೆ ಏನು? ಆ ಸಮಯದಲ್ಲಿ ಏನೇನಾಯ್ತು ಪ್ರಪಂಚದಲ್ಲಿ? ಮಹಾಭಾರತ ಯುದ್ಧ ಆಯ್ತು. ಗುರು ಅತಿಚಾರಿಯಾಗಿದ್ದಾಗ ವಿಶ್ವಯುದ್ಧ ಎರಡನೇ ನಡೀತು. ಗುರು ಅತಿಚಾರಿಯಾಗಿದ್ದಾಗ ಬ್ರಿಟಿಷರು ಭಾರತ ದೇಶವನ್ನು ಬಿಟ್ಟು ಹೋದ್ರು. ಈಗ ಗುರು ಅತಿಚಾರಿ ಆಗ್ತಾ ಇರೋ ಸಮಯದಲ್ಲಿ ಭಾರತ ಮತ್ತು ಪಾಕಿಸ್ತಾನದ ಯುದ್ಧದ ಕಾರ್ಮೋಡಗಳು ನೋಡಿ, ಇದೆಲ್ಲ ಗುರು ಅತಿಚಾರಿಯಾಗಿ ಸಂಚಾರ ಆಗ್ಬೇಕಾದ್ರೆ ಇವೆಲ್ಲ ಕೆಟ್ಟ ಘಟನೆಗಳು ಕೂಡ ನಡೆಯುವ ಸಾಧ್ಯತೆಗಳಿದೆ. ಅದಕ್ಕೆ ಭಾರತೀಯರು ಎಚ್ಚರವಾಗಿ ಇರಿ ಅನ್ನುವಂತಹ ಸಂದೇಶವನ್ನ ನಿಮಗೆ ತಿಳಿಸ್ತಾ, ಹಾಗಾದ್ರೆ ಈಗ ಡೈರೆಕ್ಟ್ ಮಕರ ರಾಶಿಯವರಿಗೆ ಏನು ಫಲ ಅನುಫಲ ಅಂದ್ರೆ, ಬುಧ 6ನೇ ತಾರೀಕು ಜೂನ್ 2025 ಎರಡು ಗ್ರಹಗಳ ರಾಶಿ ಪರಿವರ್ತನೆ ಆಗ್ತದೆ. ಒಂದು ಬುಧ, ಇನ್ನೊಂದು ಮಂಗಳ ಗ್ರಹ. ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಬೆಳಿಗ್ಗೆ 9:26ಕ್ಕೆ ಬುಧ ರಾಶಿ ಪರಿವರ್ತನೆ. ಮಂಗಳ ಗ್ರಹ ಕರ್ಕಾಟಕ ರಾಶಿಯಿಂದ ಸಿಂಹ ರಾಶಿಗೆ ರಾತ್ರಿ 2:12ಕ್ಕೆ ಮಂಗಳ ಗ್ರಹ ರಾಶಿ ಪರಿವರ್ತನೆ. ಆಮೇಲೆ 15 ಜೂನ್ 2025 ಸೂರ್ಯ ಬೆಳಿಗ್ಗೆ 6:44ಕ್ಕೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ. ಅಂದ್ರೆ ಮಂಗಳ ಗ್ರಹ ಮಖ ನಕ್ಷತ್ರದಲ್ಲಿ, ಬುಧ ಮೃಗಶಿರಾ ನಕ್ಷತ್ರ ಮೂರನೇ ಪಾದದಲ್ಲಿ ಸಂಚಾರ ಆಗ್ತಾರೆ. ಹಾಗಾದ್ರೆ ಬುಧ 6ನೇ ಮನೆಯಲ್ಲಿ, ಸೂರ್ಯನು ಕೂಡ ಆರನೇ ಮನೆಯಲ್ಲಿ. 6 ಅಂದ್ರೆ ದುಸ್ಥಾನ ಅಂತೀವಿ ಜಾತಕ ನೋಡಿದ ತಕ್ಷಣ. ಗುರುಜಿ ಹಾಗಾದ್ರೆ ಎಲ್ಲ ಗ್ರಹಗಳು ಆರನೇ ಮನೆಗೆ ಹೋಗೋದ್ರಿಂದ ಮಕರ ರಾಶಿಯವ್ರಿಗೆ ಒಳ್ಳೇದಾಗುತ್ತಾ? ಖಂಡಿತವಾಗ್ಲೂ ಆರನೇ ಮನೆಗೆ ಬುಧ ಸೂರ್ಯ ಸಂಚಾರ ಆಗ್ಬೇಕಾದ್ರೆ ರಾಜಯೋಗ ಉಂಟಾಗುತ್ತೆ. ಯಾವ ತರ ಆರನೇ ಮನೆ ಅಂದ್ರೆ ಕೆಟ್ಟ ಸ್ಥಾನ ಅಲ್ವಾ? ಹೌದು, ಆರನೇ ಮನೆ ಅಂದ್ರೆ ಋಣ, ಋಣ ರೋಗಾದಿ ದಾರಿದ್ರ ಪಾಪಕ್ಷುತ ಭಯ ಶೋಕ ಮನಸ್ತಾಪ ನಶ್ಯಂತು ಅಂತೀವಿ. ಆರನೇ ಮನೆ ನಮ್ಗೆ ಋಣ ರೋಗಗಳು ಬರಲೇಬಾರದು, ರೋಗ ರುಜಿನಗಳು ಅಂತೀವಿ. ಸೂರ್ಯ ಆರನೇ ಮನೆಗೆ ಹೋಗಿದ ತಕ್ಷಣ ನಿಮ್ಮ ಆರೋಗ್ಯಕ್ಕೆ ಉತ್ತಮ ಆರೋಗ್ಯವನ್ನ ಕೊಡ್ತಾನೆ. ಸಾಲಗಳಿದ್ರೆ ಸಾಲ ತೀರಿಸುವ ಶಕ್ತಿ ನಿಮ್ಗೆ ಪ್ರಾಪ್ತಿಯಾಗುತ್ತೆ. ಯಾಕಂದ್ರೆ ಮಕರ ರಾಶಿಯವರಿಗೆ ಆರನೇ ಮನೆ ಅಧಿಪತಿ ಬುಧ ಮತ್ತು ಭಾಗ್ಯಾಧಿಪತಿ ಬುಧ, ಭಾಗ್ಯ ಉಂಟಾಗುತ್ತೆ. ತಂದೆಯ ಸಹಾಯದಿಂದ ಸಾಲಗಳನ್ನ ನೀವು ತೀರಿಸುವ ಸಾಧ್ಯತೆಗಳಾಗಬಹುದು. ನೀವು ಸರ್ವಿಸ್ ಓರಿಯೆಂಟೆಡ್ ಕೆಲಸಗಳನ್ನ ಮಾಡ್ತಾ ಇದ್ರೆ ಅದರಿಂದ ನಿಮಗೆ ಅಧಿಕಾರ ಪ್ರಾಪ್ತಿ, ಶತ್ರುಗಳನ್ನ ಸದೆ ಬಡಿತೀರಿ, ವಿಜಯವನ್ನು ಪ್ರಾಪ್ತಿ ಮಾಡ್ಕೊಂತೀರಿ. ಯಾಕಂದ್ರೆ ಸೂರ್ಯ ಪಾಪಗ್ರಹ, ಪಾಪಗ್ರಹಗಳು ಆರನೇ ಮನೆ ಸಂಚಾರ ಆಗ್ಬೇಕಾದ್ರೆ ತುಂಬಾ ಶಕ್ತಿಶಾಲಿಗಳಾಗಿರ್ತಾರೆ. ದಾರಿದ್ರ ನಾಶ ಆಗುತ್ತೆ, ಪಾಪಗಳು ನಾಶ ಆಗುವಂತ ಸಮಯ ನಿಮ್ಗೆ ಹತ್ರ ಬರ್ತಾ ಇದೆ. ಯಾಕಂದ್ರೆ ಬುಧ ಆರನೇ ಮನೆಯಲ್ಲಿ, ಸೂರ್ಯ ಆರನೇ ಮನೆಯಲ್ಲಿ, ಶುಕ್ರ ನಾಲ್ಕನೇ ಮನೆಯಲ್ಲಿ. ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ಲಾಭ, ತಾಯಿಯಿಂದ ಅನುಕೂಲ, ವಾಹನಗಳಿಂದ ಲಾಭ. ಗುರುಜಿ ನಾನು ಬಸ್ಗಳನ್ನ ಬಿಟ್ಟಿದ್ದೀನಿ, ಟ್ರಾವೆಲ್ ಏಜೆನ್ಸಿ ಇದೆ, ನಿಮ್ಗೆ ಲಾಭ. ಕಾರುಗಳಿಂದ ಲಾಭ, ಬಾಡಿಗೆ ಮನೆಗಳಿಂದ ಲಾಭ ಮಕರ ರಾಶಿಯವರಿಗೆ. ಶತ್ರುಗಳ ಮೇಲೆ ವಿಜಯ, ಸಾಲಗಳು ತೀರುತ್ತೆ, ತೀರುವ ಅವಕಾಶಗಳು ನೋಡಿ. ಇಷ್ಟೆಲ್ಲ ಮಕರ ರಾಶಿಯವರಿಗೆ ಬುಧ ಒಳ್ಳೆ ಫಲ ಕೊಡ್ತಾ ಇದ್ದಾನೆ. ಶುಕ್ರ ನಿಮ್ಗೆ ಯೋಗಕಾರಕ, ಶುಕ್ರ ಕೂಡ ನಿಮ್ಗೆ ಶುಭ ಫಲಗಳನ್ನ ಕೊಡ್ತಾ ಇದ್ದಾನೆ. ಅಭಿವೃದ್ಧಿ, ಅಧಿಕಾರದಲ್ಲಿದ್ದೆ ಅಧಿಕಾರ ವೃದ್ಧಿ, ಎಕ್ಸ್ಟೆನ್ಷನ್ ಆಗ್ಬಿಡುತ್ತೆ. ಗುರುಜಿ ನಾನು IAS officer, ಒಂದೇ ವರ್ಷ ಒಂದು ವರ್ಷ ಒಂದೇ ಕಡೆ ಒಂದು ಪ್ಲೇಸ್ಮೆಂಟ್ ಅಥವಾ 2 years, ಅದು ಅಧಿಕಾರ ಇನ್ನೂ ಸ್ವಲ್ಪ ದಿವಸ ಜಾಸ್ತಿ ಆಗ್ಬಿಡುತ್ತೆ. ನಾನು KAS officer ಅಥವಾ IPS 2 ವರ್ಷ 1 ವರ್ಷ ಒಂದ್ ಕಡೆ ಕಂಪ್ಲೀಟ್ ಆಗಿ ನಾನು ಸರ್ವಿಸ್ ಮಾಡ್ತೀನ. ಈಗ ಅಧಿಕಾರ ವೃದ್ಧಿಯಾಗುವಂತಹ ಸಮಯ. ಉತ್ತಮ ಸಂಗೀತವನ್ನ ಕೇಳಿ ಅನುಭವಿಸ್ತೀರಿ, ಬರಹಗಳಲ್ಲಿ ಸಂತೋಷವನ್ನ ಪಡಿತೀರಿ. ಶತ್ರುಗಳ ಮೇಲೆ ಆಗ್ಲೇ ಹೇಳ್ದೆ ನಾನು ಜಯ, ಸಹೋದ್ಯೋಗಿಗಳು ಅವರೆಲ್ಲ ನಿಮಗೆ ಸಹಕಾರವಾಗಿ ಕೊಡ್ತಾರೆ. ಅಧಿಕಾರಿಗಳ ಜೊತೆ ಉತ್ತಮ ಬಾಂಧವ್ಯ ಉಂಟಾಗುತ್ತೆ. ಇತರರು ನಿಮ್ಮ ಕೆಲಸಗಳನ್ನ ನೋಡಿ, ನಿಮ್ಮ ಅಭಿವೃದ್ಧಿಯನ್ನ ನೋಡಿ ಹೊಗಳುವಂತಹ ಕಾಲ ಜೂನ್ 2025 ಮಕರ ರಾಶಿ ಜಾತಕರಿಗೆ. ಸರ್ಕಾರದ ಯಾವುದೇ ಕೆಲಸಗಳು ಪೆಂಡಿಂಗ್ ಇರಲಿ, ಅದೆಲ್ಲ ಈ ತಿಂಗಳಲ್ಲಿ ಜೂನ್ ತಿಂಗಳಲ್ಲಿ ಮಾಡ್ಕೊಳ್ಳಿ. ಎಲ್ಲಾ ಕೆಲಸ ಕಾರ್ಯಗಳು ಕೂಡ ಈಡೇರುವಂತಹ ಸಾಧ್ಯತೆಗಳು ಅತಿ ಹೆಚ್ಚಾಗಿ ಕಂಡು ಬರ್ತಾ ಇದೆ.
ಮನಃಶಾಂತಿ, ಉತ್ತಮವಾದ ಆರೋಗ್ಯ, ಆರೋಗ್ಯಂ ಪರಮಂ ಭಾಗ್ಯಂ ಸ್ವಸ್ಥಯ ಆರೋಗ್ಯಂ ಪರಮಂ ಭಾಗ್ಯಂ ಸ್ವಸ್ಥಃ ಸರ್ವರ್ಥ ಸಾಧನಂ. ಅಂದ್ರೆ ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಳೋದೇ ಒಂದು ದೊಡ್ಡ ಸಾಧನೆ. ಅದೆಲ್ಲ ನಿಮಗೆ ಪ್ರಾಪ್ತಿಯಾಗುತ್ತೆ. ನೀವೇನಾದ್ರೂ ನಿಮ್ಮ ಮದುವೆ ಆಗಿದ್ರೆ ನಿಮ್ಮ ಪತ್ನಿ ಗರ್ಭವತಿಯಾಗುವ ಸಾಧ್ಯತೆ ಇದೆ. ದಾನ ಧರ್ಮಗಳಲ್ಲಿ ಹೆಚ್ಚಾಗಿ ಭಾಗಿಯಾಗ್ತೀರಿ. ಪ್ರಮೋಷನ್ ಸಿಗುತ್ತೆ. ನಿಂತು ಹೋದ ವಿಷಯ ಮತ್ತು ಬಹಳ ಕಾಲದಿಂದ ಉಳಿದ ಕೆಲಸಗಳಿಂದ ನಿಮ್ಗೆ ಲಾಭ ಉಂಟಾಗುತ್ತೆ. ಆಧ್ಯಾತ್ಮಿಕದ ಕಡೆ ಹೋಗ್ತೀರಿ. ಗುರುಜಿ ನಂಗೆ ಸಾಲ ಸಾಲ ಸಾಲಗಳು ಕೂಡ ತೀರುತ್ತೆ. ನೋಡಿ, ಇಷ್ಟೆಲ್ಲ ಶುಭ ಫಲಗಳು ನಿಮ್ಗೆ ಮಕರ ರಾಶಿ ಜಾತಕರಿಗೆ ಪ್ರಾಪ್ತಿಯಾಗುತ್ತೆ. ಹಾಗಾದ್ರೆ ಕುಜ ಅಷ್ಟಮ ಕೊಟ್ಟೋಗ್ಬಿಟ್ನಲ್ಲ ಅಂದ್ರೆ ಆಕ್ಸಿಡೆಂಟ್ ಆಗುವ ಸಾಧ್ಯತೆ ಇದೆ, ರಕ್ತ ಕೆಡುವಂತಹ ಸಾಧ್ಯತೆ ಇದೆ. ಕೇತು ಅಲ್ಲೇ ಇರೋದ್ರಿಂದ ಆಯುಷ್ಯಗೆ ಕಂಟಕಗಳು ಕೂಡ ಉಂಟಾಗುತ್ತೆ. ಅದಕ್ಕೆ ಎಚ್ಚರ, ಅಪಘಾತಗಳು ಎಚ್ಚರ. ನನಗೆ ತುಂಬಾ ಚೆನ್ನಾಗಿ ಗಾಡಿ ಓಡ್ಸಕ್ ಬರುತ್ತೆ ಗುರುಜಿ, ಆದ್ರೂ ಕೂಡ ಡ್ರೈವ್ ಹುಷಾರಾಗಿ ಮಾಡ್ಬೇಕು. ಗಾಯಗಳಾಗ್ಬೋದು, ರಕ್ತಸ್ರಾವ ಆಗ್ಬೋದು, ಕಣ್ಣುಗಳಿಗೆ ತೊಂದರೆ ಆಗ್ಬೋದು, ಜನನೇಂದ್ರಿಯ ಗ್ರಂಥಗಳಿಗೆ ತೊಂದರೆ ಆಗ್ಬೋದು, ಉಸಿರಾಟ ತೊಂದರೆ ಆಗ್ಬೋದು, ಮೂಳೆ ಸಂಧಿ ನೋವು ಬರ್ಬೋದು. ಅಂದ್ರೆ ಉತ್ತಮ ಆರೋಗ್ಯ ಅಂದ್ರೆ ಅಂತೀರ. ಆದ್ರೆ ಕುಜ ನಿಮ್ಗೇನಾದ್ರು ನಿಮ್ಮ ಜಾತಕದಲ್ಲಿ ಪ್ರಬಲನಾಗಿದ್ದು ಕುಜ ಮಹಾದಶೆ ನಡೀತಾ ಇದ್ರೆ ಸ್ವಲ್ಪ ಮಟ್ಟಿಗೆ ಇದೆಲ್ಲ ಆಗುತ್ತೆ, ಕೆಟ್ಟದು ಜಾಸ್ತಿ ಆಗಲ್ಲ. ಸೂರ್ಯನೇ ನವಗ್ರಹಗಳಲ್ಲೇ ರಾಜಗ್ರಹ, ಸೂರ್ಯನೇ ಚೆನ್ನಾಗಿದ್ದಾಗ ನಿಮಗೆ ಖಂಡಿತವಾಗ್ಲು ಆರೋಗ್ಯಂ ಪ್ರದಾತುನೋ ದಿನಕರಃ, ಸೂರ್ಯನೇ ನಮಸ್ಕಾರ ಮಾಡಿದ್ರೆ ನಿಮಗೆ ಖಂಡಿತವಾಗ್ಲೂ ಈ ತಿಂಗಳು ಒಳ್ಳೆ ಫಲ ಪ್ರಾಪ್ತಿಯಾಗೇ ಆಗತ್ತೆ. ಹಾಗಾದ್ರೆ ನಿಮಗೆ ನೆಗೆಟಿವ್ ಎಫೆಕ್ಟ್ ಕೊಡುವಂತ ಗ್ರಹ ಅಂದ್ರೆ ಮಂಗಳ ಗ್ರಹ ಒಬ್ಬನೇ, ಇನ್ನೆಲ್ಲಾ ಗ್ರಹಗಳು ಕೂಡ ಶುಭ ಫಲವನ್ನ ಕೊಡ್ತಾರೆ. ಪ್ರಿಯ ವೀಕ್ಷಕರೇ, ನೀವು ನನ್ನ ಚಾನಲ್ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಹಾಗೂ ವಿಡಿಯೋವನ್ನ ಶೇರ್ ಮಾಡಿ Facebook, WhatsApp group, Telegram group. ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.